ಅವರ ಕ್ಯಾಸೆಟ್ಗಳು ನಮಗೆ ಅನ್ನ ಕೊಟ್ಟಿವೆ.
ಭೂವಲಯ ರಂಗದೊಳಗಾಡುವ
ಕುವೆಂಪು ಅವರಿಂದ ಪ್ರೇರಿತವಾದಂತಹ, ಟ್ಯಾಗೋರ್ ಅವರಿಂದ ಪ್ರೇರಿತವಾದಂತಹ ಮಾನವತಾವಾದ.
ಅಮೃತರ ಮಾತಲ್ಲಿ ಅಮೃತನೇ ಇದೆ ಹೊರತಾಗಿ ನಂಜು ಇಲ್ಲ.
ನಾನು ಎಡಬಲ ಪಂಥಗಳ ಮಹಿಮೆಯನ್ನು ಅರಿಯನಾದರೂ, ಎಡಬಲ ಪಂಥಗಳ ಮಹಿಮೆಯನ್ನು ಅರಿಯನಾದರೂ ಸಾಮಾನ್ಯ ಜನರ ಜೊತೆಗೆ ನಿಲ್ಲುವ ಮನಸ್ಸು ನನ್ನದು ಎಂದು ಹೇಳಬಲ್ಲೆ.
ಶೋಷಣೆಯ ವಿರುದ್ಧವಾಗಿ ದನಿ ಎತ್ತಾ ಇದ್ರು. ಅಸಮಾನವಾದಂತಹ ಸಂಬಂಧಗಳ ವಿರುದ್ಧವಾಗಿ ಅವರು ದನಿ ಎತ್ತಾ ಇದ್ರು.
ಅವರ ಜೀವನವೇ ನಮಗೊಂದು ಮಾರ್ಗದರ್ಶಕ.
ಒಂದು ಯಕ್ಷಗಾನ ಪ್ರಸಂಗ ಬರ್ದದಕ್ಕೆ ನನಗೆ ಗೊತ್ತಿದೆ, ಅವರಿಗೆ ಆ ಕಾಲಕ್ಕೆ ಸಿಗ್ತಾ ಇದ್ದದ್ದು 3000 ರೂಪಾಯಿ. ಮೈಸೂರು ಮಲ್ಲಿಗೆಯ ಖ್ಯಾತ ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು ಒಮ್ಮೆ ಹೀಗೆ ಮೈಸೂರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಾಗ ಯಾರೊಬ್ಬ ಭಿಕ್ಷುಕ ಸುಶ್ರಾವ್ಯವಾಗಿ ಅವರ ಒಂದು ಹಾಡನ್ನು ಹಾಡ್ತಾ ಇದ್ದ. ಅದನ್ನು ಕೇಳಿ ನರಸಿಂಹಸ್ವಾಮಿಯವರಿಗೆ ರೋಮಾಂಚನ ಆಯಿತು. ಅದು ಅವರದ್ದೇ ಹಾಡಾಗಿ. ಅಂದ್ರೆ ಒಬ್ಬ ತೀರಾ ತಳಮಟ್ಟದ ಒಬ್ಬ ಸಮಾಜದಲ್ಲಿ ಅತ್ಯಂತ ತಳ ಮಟ್ಟದಲ್ಲಿರುವಂತಹ, ಹೊಟ್ಟೆ ಹೊರೆಯುವಂತಹ, ಭಿಕ್ಷಾಟನೆಯಲ್ಲೇ ಹೊಟ್ಟೆ ಹೊರೆಯುವಂತಹ ಒಬ್ಬ ವ್ಯಕ್ತಿಗೆ ತನ್ನ ಹಾಡು ಅನ್ನ ಕೊಟ್ಟಿತಲ್ಲ, ಒಬ್ಬ ಕವಿಗೆ ಇದಕ್ಕಿಂತ ದೊಡ್ಡ ಸಂಭ್ರಮ ಇನ್ನೇನಿದ್ದೀತು ಅಂತ ಅವರು ಹೇಳಿದ್ರು. ನಾನು ಬಹಳ ವರ್ಷ ಸಿಟಿ ಬಸ್ ಅಲ್ಲಿ ಕಾಲೇಜಿಗೆ ಓಡಾಡ್ತಾ ಇದ್ದೆ, ಎಲೋಷಿಯಸ್ ಕಾಲೇಜಿಗೆ. ಯಾವ ನಮ್ಮ ರೂಟಿನ ನನಗೆ ಗೊತ್ತಿರುವಂತದ್ದು ಅದೊಂದೇ, ತಲಪಾಡಿ ಸ್ಟೇಟ್ ಬ್ಯಾಂಕ್. ಯಾವಾಗ ನೋಡಿದ್ರು ಕೂಡ ತಂದೆಯವರು ಬರೆದಂತಹ, ವಿದ್ಯಾಭೂಷಣರು ಹಾಡಿದಂತಹ ಭಕ್ತಿಗೀತೆಗಳು, ಆನೆ ಮೌನಿದ ಸ್ವಾಮಿಯೇ, ಪುರಲ್ನ ದಕ್ಕದು ಪೋಯನ ರಂಗ, ರಂಗನ ತೂಯನದೇ, ಈ ಹಾಡುಗಳು. ಬಸ್ ರಶ್ ಇರ್ತಿತ್ತು. ಬಸ್ಸಿನ ಡ್ರೈವರ್ಸಿಗೆ, ಕಂಡಕ್ಟರ್ಸಿಗೆ, ಕೇರಳ ಕಡೆಯಿಂದ ಹೆಚ್ಚಾಗಿ ಮತ್ತು ನಮ್ಮ ಕರ್ನಾಟಕ ವಲಯದಲ್ಲಿ ಸಂಚರಿಸುವಂತಹ ನಾಗರಿಕರಿಗೆ ಇದು ನನ್ನ ತಂದೆಯವರು ಬರೆದದ್ದು ಅಂತ ಎಷ್ಟು ಮಂದಿಗೆ ಗೊತ್ತಿತ್ತು ನನಗೆ ಗೊತ್ತಿಲ್ಲ. ಅವರು ನಿಜವಾದ ಅರ್ಥದಲ್ಲಿ ಜನತೆಯ ಕವಿ. ಲಕ್ಷಾಂತರ ಜನ ಆಸ್ವಾದಿಸಿರುವಂತಹ ಅವರ ಯಕ್ಷಗಾನ ಪ್ರಸಂಗಗಳು ಇವತ್ತಿಗೂ ಕೂಡ. ತಂದೆಯವರು ಯಾವತ್ತೂ ಕೂಡ ಕಾಪಿರೈಟ್ ಬಗ್ಗೆ ಅವರು ಪರ್ಟಿಕ್ಯುಲರ್ ಅಲ್ಲ. ಅವರು ಯಾವತ್ತೂ ಕೂಡ ತನ್ನ ಸಾಹಿತ್ಯವನ್ನು ಯಾರೋ ಅನುಮತಿ ಇಲ್ಲದೆ ಬಳಸಿಕೊಳ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಅವರ ಆ ಕಾಲದಲ್ಲಿ ಬಹಳ ಜನಪ್ರಿಯವಾದಂತಹ ಯಕ್ಷಗಾನ ಪ್ರಸಂಗಗಳು ಕ್ಯಾಸೆಟ್ ಆದವು. ಎಷ್ಟೋ ಬಾರಿ ಅವರು ಪುತ್ತೂರಿನ ಮಂಗಳೂರಿಗೆ ಬಂದಾಗ ಅಲ್ಲಿ ಯಾವುದೋ ಒಂದು ಕ್ಯಾಸೆಟ್ ಅಂಗಡಿಯಲ್ಲೋ ಅಥವಾ ಬಸ್ ಸ್ಟ್ಯಾಂಡ್ ಅಲ್ಲೋ ಯಾರೋ ಅವರ ಕ್ಯಾಸೆಟ್ ಮಾಡಿ ಮಾರ್ತಾ ಇದ್ರು. ತಂದೆಯವರು ಇದನ್ನು ಹೆಚ್ಚು ತಲೆ ಕೆಡಿಸಿಕೊಂಡವರಲ್ಲ. ಇವತ್ತಿಗೂ ಕೂಡ ಯೂಟ್ಯೂಬ್ ಅಲ್ಲಿ ನೀವು ನೋಡಿದ್ರೆ ಆ ಕಾಲದ ಹಾಡುಗಳು ಇವತ್ತಿಗೂ ಕೂಡ ಯಾರ್ಯಾರೋ ಒಬ್ರು ಯಾರೋ ಕ್ಯಾಸೆಟ್ ಕಂಪನಿಯವರು ಹೇಳಿದ್ರು ನನ್ನ ಒಬ್ಬರು ತೀರಾ ನಿಕಟವರ್ತಿಗಳಿಗೆ, ಅವರ ಕ್ಯಾಸೆಟ್ಗಳು ನಮಗೆ ಅನ್ನ ಕೊಟ್ಟಿವೆ, ಲಕ್ಷಾಂತರ ರೂಪಾಯಿ ಅವರು ಒಂದು ಯಕ್ಷಗಾನ ಪ್ರಸಂಗ ಬರ್ದದಕ್ಕೆ ನನಗೆ ಗೊತ್ತಿದೆ, ಅವರಿಗೆ ಆ ಕಾಲಕ್ಕೆ ಸಿಗ್ತಾ ಇದ್ದದ್ದು 3,000 ರೂಪಾಯಿ. ಆ ಕಾಲಘಟ್ಟದಲ್ಲಿ ಕಾಯಕಲ್ಪದಂತ ಪ್ರಸಂಗ ಒಂದು ದಿನಕ್ಕೆ 20,000 ದುಡಿತಾ ಇತ್ತು ಗೇಟ್ ಕಲೆಕ್ಷನ್. ಅಂದ್ರೆ ಅತ್ಯಂತ ನಿಸ್ಪೃಹವಾಗಿ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಅವರು ಬರೆದವರು ಮತ್ತು ಬದುಕಿದವರು ಎನ್ನುವಂಥದ್ದು ನನಗೆ ಅವರ ಬಗ್ಗೆ ತುಂಬಾ ಒಂದು ಗೌರವವನ್ನು ಮೂಡಿಸಿರುವಂತ ಸಂಗತಿ. ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಇದ್ದಾಗ, ನಾನು ಬಹಳ ವರ್ಷಗಳಿಂದ ಊರಿಂದ ಸ್ವಲ್ಪ ದೂರ ಇರುವವನು, ಸುಮಾರು ಒಂದು 3/4 ಗಂಟೆ ತಂದೆಯವರು ಮಾತಾಡ್ತಾ ಇದ್ರು. ಆ ಕಡೆಯಿಂದ ಒತ್ತಾಯದ ಧ್ವನಿ, ನೀವು ಒಪ್ಪಿಕೊಳ್ಳೇಬೇಕು ಅಂತ. ಇಲ್ಲ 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 ಅಂತ ಇವರು ಕೊನೆಗೂ ಒಪ್ಪಿಕೊಳ್ಳೇ ಇಲ್ಲ. ಅದು ಅಂದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಚಂಪ ಅವರು ಮಾಡಿದಂತ ಫೋನ್ ಕಾಲ್, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಗೆ ಮಾಡಿದರು. ತಂದೆಯವರು ಕೊನೆಗೂ ಅದನ್ನು ಒಪ್ಪಿಕೊಳ್ಳಿಲ್ಲ, ಅವರು ಹಿಂದೆ ಉಳಿದು ಬಿಟ್ಟರು. ಇನ್ನೊಂದು ಸಂದರ್ಭದಲ್ಲಿ ಉಡುಪಿಯ ದಿವಂಗತ ಪೇಜಾವರ ಶ್ರೀಗಳ ಫೋನ್ ಕಾಲ್, ಉಡುಪಿ ಮಠದಲ್ಲಿ ಒಂದು ಸಾರ್ವಜನಿಕ ಸನ್ಮಾನ ಇಟ್ಟುಕೊಂಡಿದ್ದೇವೆ, ನೀವು ಬರಲೇಬೇಕು. ತಂದೆಯವರು ಅದಕ್ಕೂ ಒಪ್ಪಲಿಲ್ಲ, ಬೇರೆ ಬೇರೆ ಕಾರಣಗಳಿದ್ದವು. ಹಾಗಾಗಿ ಈ ತರ ಅವಕಾಶಗಳ ಹಿಂದೆ ಹೋಗದೆ ಬಂದಂತ ಅವಕಾಶಗಳನ್ನು ನಿರಾಕರಿಸ್ತಾ ಉಳಿದವರು ತಂದೆಯವರು. ಅದಕ್ಕೆ ಬಹುಶಃ ಏನು ಕಾರಣ ಅಂತ ನಾನು ಯೋಚಿಸಿದ್ರೆ ಅದು ಖಂಡಿತವಾಗಿ ಅಹಂಕಾರ ಅಲ್ವೇ ಅಲ್ಲ. ಅವರನ್ನು ಬಲ್ಲವರು ಯಾರೂ ಹಾಗೆ ಅಂತ ಆರೋಪ ಅವರ ಮೇಲೆ ಹೊರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಬದಲಾಗಿ ಅವರು ಬಾಲ್ಯದಲ್ಲಿ ಅವರು ಒಂದು ಕಡೆ ಬರ್ಕೊಂಡಿದ್ದಾರೆ, ನಾನು ಸನ್ಯಾಸಿ ಆಗಬೇಕು ಅಂತ ಇದ್ದವರು. ಹಾಗೆ ತಂದೆಯವರ ಒಳಗೆ ಅಂತ ಒಬ್ಬ ನಿಜವಾದ ಅಧ್ಯಾತ್ಮವಾದಿ ಇದ್ದ, ನಿಜವಾದ ಮಾನವತಾವಾದಿ ಇದ್ದ. ಹಾಗಾಗಿ ತಂದೆಯವರಿಗೆ ಯಾವತ್ತೂ ಕೂಡ ಆಕಸ್ಮಿಕವಾಗಿ ಯಾವುದೋ ಒಂದು ಸಮುದಾಯದಲ್ಲಿ ಹುಟ್ಟಿದ್ದರಿಂದ, ಅದು ಹಿಂದುಳಿದ ಸಮುದಾಯ ಆದ್ದರಿಂದ ಈ ಸಮುದಾಯವನ್ನು ಬಿಡಬಾರದು, ಹಾಗಂತ ಅದರ ಆಚರಣೆಗಳನ್ನೆಲ್ಲ ಅವರು ಒಪ್ಪಿದ್ದಾರೆ ಅಂತ ಖಂಡಿತ ಅಲ್ಲ. ಅವರು ಹೇಳಿದ್ದನ್ನು ಉಳಿದವರು ಕೇಳಿ ತಿದ್ದಿಕೊಂಡಿದ್ದಾರೆ ಅಂತದ್ದು ಅಲ್ಲ. ಹಾಗಾಗಿ ಯಾವುದೇ ಮತ ಧರ್ಮ ಮೀರಿದಂತಹ ನಿಜವಾದ ಮಾನವತೆ ಅವರ ಒಳಗೆ ಇತ್ತು. ಅವರ ಅನೇಕ ಕೃತಿಗಳಲ್ಲಿ ಅದು ವ್ಯಕ್ತವಾಗಿದೆ. ಮಾನವತೆ ಗೆದ್ದಾಗ ಎನ್ನುವಂತಹ ಆ ಕೃತಿಯನ್ನು ತಾವು ಓದಬೇಕು. ಅಲ್ಲಿ ಅವರ ನಿಜವಾದಂತಹ ಮಾನವತಾವಾದ, ಅವರದ್ದು ಕುವೆಂಪು ಅವರಿಂದ ಪ್ರೇರಿತವಾದಂತಹ, ಟ್ಯಾಗೋರ್ ಅವರಿಂದ ಪ್ರೇರಿತವಾದಂತಹ ಮಾನವತಾವಾದ, ಅವರ ಆಸಕ್ತಿಯ ಹರವು ಬಹಳ ದೊಡ್ಡದು. ನಾನಾಗ ಶಿವರಾಮ್ ಶೆಟ್ಟರಲ್ಲಿ ಮಾತಾಡ್ತಾ ಇದ್ದಾಗ ಹೇಳಿದೆ, ಅವರು ಜಾನಪದ, ಯಕ್ಷಗಾನ ಹೀಗೆಲ್ಲ ಹೆಚ್ಚು ಕೆಲಸ ಮಾಡಿದ್ದರಿಂದ ನಾವು ಅವರನ್ನು ಅಷ್ಟಕ್ಕೆ ರಿಸ್ಟ್ರಿಕ್ಟ್ ಮಾಡ್ತೇವೆ. ಕೆಲವರು ಅವರನ್ನು ಎಡಪಂಥೀಯರು ಅಂತ ಹೇಳಿದ್ರು, ಕೆಲವರು ಅವರನ್ನು ಪರಮ ಸಂಪ್ರದಾಯವಾದಿ ಅಂತ ಹೇಳಿದ್ರು. ತಂದೆಯವರೇ ಒಂದು ಕಡೆ ಹೇಳಿದ್ದಾರೆ, ನಾನು ಎಡಬಲ ಪಂಥಗಳ ಮಹಿಮೆಯನ್ನು ಅರಿಯನಾದರೂ, ಎಡಬಲ ಪಂಥಗಳ ಮಹಿಮೆಯನ್ನು ಅರಿಯನಾದರೂ ಸಾಮಾನ್ಯ ಜನರ ಜೊತೆಗೆ ನಿಲ್ಲುವ ಮನಸ್ಸು ನನ್ನದು ಎಂದು ಹೇಳಬಲ್ಲೆ. ನನ್ನದು ಗೂಡಂಗಡಿ ಅಂತ ಅವರು ಹೇಳಿದ್ರು. ಗೂಡಂಗಡಿ ಅಂತ ಹೇಳಿದರು, ದೊಡ್ಡ ಸೂಪರ್ ಮಾರ್ಕೆಟ್ ಅಲ್ಲ. ಅದನ್ನೇ ಕೊಣಾಜೆಯಲ್ಲಿ ಸುಬ್ರಹ್ಮಣ್ಯ ಭಟ್ ದಿವಂಗತ ಅವರು ಹೇಳಿದ್ರು, ಅಮೃತರದು ಗೂಡಂಗಡಿ ಅಲ್ಲ, ಗೂಢಾಂಗಡಿ ಅಂತ. ಅದು ಗೂಢವಾದದ್ದು, ಅದು ನಿಗೂಢವಾದದ್ದು, ಅಲ್ಲಿ ಸಾಕಷ್ಟು ಇದೆ ನಮಗೆ ಇನ್ನೂ ತಿಳ್ಕೊಳ್ಳಿಕ್ಕೆ. ಹಾಗಾಗಿ ಕಡೆಯದಾಗಿ ಅನೇಕರು ಇವತ್ತು ಅದು ಸಹಜ, ಇವತ್ತು ಫೇಸ್ಬುಕ್ಗಳಲ್ಲಿ ಮೊಬೈಲ್ಗಳಲ್ಲಿ ಎಲ್ಲ RIP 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 RIP. ನಾನು ಯೋಚನೆ ಮಾಡುವುದು, ಅಮೃತರಿಗೆ ಶಾಂತಿ ಸಿಗಲಿ ಅಂತ ಅಷ್ಟು ಸುಲಭದಲ್ಲಿ ಹಾರೈಸ್ಲಿಕ್ಕೆ ಆಗ್ತದೆ. ಒಬ್ಬ ಕವಿ ಯಾವತ್ತು ಉದ್ವಿಗ್ನನಾಗಿಯೇ ಇರ್ತಾನೆ, ಅದರಲ್ಲಿ ಆತ ಸೆನ್ಸಿಟಿವ್ ಆಗಿದ್ರೆ ತನ್ನ ಸುತ್ತಲಿನ ಸಮಾಜ ಇವತ್ತು ಏನಾಗಿ ಹೋಗಿದೆ.
ಭೂವಲಯ ರಂಗದೊಳಗಾಡುವ ಜೀವಕೋಟಿಗಳಾತ್ಮವಸ್ತುವ ಭೂವಲಯ ರಂಗದೊಳಗಾಡುವ ಜೀವಕೋಟಿಗಳಾತ್ಮವಸ್ತುವ ಆವರಿಸಿ ಮಾಯಾಭ್ರಮೆಯ ನಾನಾ ವಿಲಾಸದಲ್ಲಿ ಭಾವಬಂಧನ ಕೀಡು ಮಾಡ್ಪುತ, ಭಾವಬಂಧನ ಕೀಡು ಮಾಳ್ಪ ತಮೋ ವಿಕಾರ ಸಹಸ್ರ ಕವಚಗಳ ಆವರಣಗಳ ಭೇದಿಸುವ ಬೆಳಕೆಮ್ಮ ಚೋದಿಸುಗೆ. ತಮೋ ವಿಕಾರ ಸಹಸ್ರ ಕವಚಗಳಾವರಣಗಳ ಭೇದಿಸುವ ಬೆಳಕೆಮ್ಮ ಚೋದಿಸುಗೆ. ಹಾಗೆ ಇನ್ನೊಂದು ಸಾಮಾಜಿಕ ವಸ್ತುವಾದ ಘೋರ ಮಾರಕ ಎನ್ನುವಂಥ ಇನ್ನೊಂದು ಪ್ರಸಂಗ, ಅದು ಏಡ್ಸ್ನ ಬಗ್ಗೆ ಅವರು ಬರೆದಂಥ ಒಂದು ಯಕ್ಷಗಾನದ ಪ್ರಸಂಗ ರೂಪಕ. ಇದರ ನಾಂದಿಯಲ್ಲಿ ಕೂಡ ಈ ಪ್ರಸಂಗದ ಆಶಯವನ್ನು ಅಮೃತರು ಈ ರೀತಿ ಬಿಂಬಿಸಿದ್ದಾರೆ. ಧಾರಿಣಿಯೊಳಗ ನರಕುಲಕ್ಕೆ ಧಾರಿಣಿಯೊಳಿಗ ನರಕುಲಕ್ಕೆ ಬಲು ಘೋರ ಮಾರಕ ಪೀಡೆಯಾಗುತ್ತೇ. ನಾರಕೀಯ ಮಹಾದುರಿತ ದುರ್ಯೋಗಗಳ ನೊಡ್ಡಿ, ನಾರಕೀಯ ಮಹಾದುರಿತ ದುರ್ಯೋಗಗಳ ಒಡ್ಡಿ, ಗಾರುಗೆಡಿಸುವ ರುಜಿನಗಳ ಪರಿವಾರವನ್ನು ಭಂಗಿಸುತ್ತ ಶುಚಿ ರುಚಿ ತೋರಿ ಬಾಳನು ಹಸನುಗೈಯಲಿ ವರದೆ ಕ್ಷೇಮಾಂಬೆ. ಶುಚಿ ರುಚಿ ತೋರಿ ಬಾಳನು ಹಸನುಗೈಯಲಿ ವರದೆ ಕ್ಷೇಮಾಂಬೆ.
ನನ್ನ ನಿಲುವಲ್ಲಿ ಅಮೃತರನ್ನು ಪ್ರಸ್ತುತಪಡಿಸುವಂತಹ ಒಂದು ಪ್ರಯತ್ನವನ್ನು ಪುಟ್ಟದಾಗಿ ನಾನು ಮಾಡ್ತಾ ಇದ್ದೆ. ಬಹುಶಃ ಈ ಜಾಲತಾಣ ಮತ್ತು ಪತ್ರಿಕೆಗಳಲ್ಲಿ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅಮೃತರನ್ನು ನೆನಪಿಸಿಕೊಳ್ಳುವಾಗ ವಿಶೇಷವಾಗಿ ಪ್ರಧಾನ ಅಂತ ಅನಿಸಿಕೊಳ್ಳುವಂತಹ ಬರವಣಿಗೆಗಳನ್ನು ಮಾತ್ರ ಗಮನದಲ್ಲಿಟ್ಟುಕೊಂಡು ಅವರನ್ನು ನೆನಪಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಪ್ರಚೋದನೆಯನ್ನು ಮಾಡುವಂತಹ, ಉತ್ತೇಜನ ಮಾಡುವಂತಹ ಈ ತುಣುಕು ಬರವಣಿಗೆಗಳು ಕೂಡ ಬಹಳ ಮುಖ್ಯ ಆಗುತ್ತೆ. ಬಹುಶಃ ಆ ಬರವಣಿಗೆಗಳನ್ನು ಗಮನಿಸಿದಾಗ ಕೂಡ ಅಮೃತರ ಎಲ್ರಿಗೂ ಕೂಡ ಒಂಥರ ಅಮೃತ ದರ್ಶನ ಆದದ್ರಲ್ಲೇ ನಾನು ಅನುಭೂತಿಸಿದ್ರೆ, ಅಮೃತರು ಎಲ್ಲೂ ಕೂಡ ಗಟ್ಟಿಯಾಗಿ ಮಾತಾಡಿದವರಲ್ಲ, ಮೆಲುವಾಗಿ ಮಾತಾಡಿದವರು. ಹಾಗಾಗಿ ಅಮೃತರ ಮಾತಲ್ಲಿ ಅಮೃತನೇ ಇದೆ ಹೊರತಾಗಿ ನಂಜು ಇಲ್ಲ. ಶೋಷಣೆಯ ವಿರುದ್ಧವಾಗಿ ದನಿ ಎತ್ತಾ ಇದ್ರು, ಅಸಮಾನವಾದಂತಹ ಸಂಬಂಧಗಳ ವಿರುದ್ಧವಾಗಿ ಅವರು ದನಿ ಎತ್ತಾ ಇದ್ರು. ಹಾಗಾಗಿ ಅವರು ಕೊರಗರ ಬಗ್ಗೆ ಬರೀತಾರೆ, ಅವರು ಮಹಿಳೆಯರ ಬಗ್ಗೆ ಬರೀತಾರೆ. ಸೊ ಈ ರೀತಿಯಲ್ಲಿ ಯಾವುದು ಒಂಥರ ಅಂಚಿಗೆ ತಳ್ಳಲ್ಪಟ್ಟಿದೆ ಅಂತ ಹೇಳಿ ಯಾವುದನ್ನ ನಾವು ಅಂದ್ಕೊಳ್ತೇವೋ, ಅಥವಾ ಮೂಲೆ ಗುಂಪಾಗಿದೆ ಅಂತ ಯಾವುದನ್ನ ಅನ್ಕೊಳ್ತೇವೋ, ಅಥವಾ ಪರಿಧಿಗೆ ಸರಿಸಲ್ಪಟ್ಟಿದೆ ಅಂತ ಯಾವುದನ್ನ ಅನ್ಕೊಳ್ತೇವೋ ಅಂತಹ ಸಂಗತಿಗಳ ಬಗ್ಗೆ, ವಿಷಯಗಳ ಬಗ್ಗೆ ಅವ್ರು ಬರೆಯುವುದನ್ನು ನಾವು ಕಾಣ್ತೇವೆ.
ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಮಂಗಳೂರಿನ ಜನತೆಯ ಪರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಅದು ಮಾತ್ರವಲ್ಲ, ಅವರು ಹಾಕಿಕೊಟ್ಟಂಥ ಪ್ರೇರಣೆಗಳು, ಅವರು ಮಾಡಿದಂಥ ಮಾರ್ಗದರ್ಶನಗಳು ಇಡೀ ಕರಾವಳಿಯ ತುಳುನಾಡಿಗೆ ಬಹಳ ದೊಡ್ಡ ರೀತಿಯ ಮುಂದಿನ ದಿನಗಳಲ್ಲಿ ಶಕ್ತಿಯನ್ನು ಕೊಡುವಂಥದ್ದಾಗಲಿ.
ಅವರು ಹಲವು ತುಳು ಕವನಗಳನ್ನು, ಕವಿತೆಗಳನ್ನು, ಅದೇ ರೀತಿ ಸಾಹಿತಿಯಾಗಿ ಕನ್ನಡದಲ್ಲಿರ್ಬೋದು, ಕನ್ನಡ ಸಂಘ, ಯಕ್ಷಗಾನ ಸಂಘ, ತುಳು ಸಾಹಿತ್ಯದ ಬಗ್ಗೆ ಅದರಲ್ಲಿ ಕೂಡ ಸಂಘದ ಪ್ರಮುಖರಾಗಿ ಕೊಡುಗೆಯನ್ನು ಕೊಟ್ಟರು. ಹಾಗಾಗಿ ಇವತ್ತು ಸಾಹಿತಿಗಳಾಗಿ ಕೊಟ್ಟಂಥ ವಿಚಾರಗಳನ್ನು ನಾವೆಲ್ಲರೂ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಅದನ್ನು ಹೇಳುವಂಥ, ವಿಸ್ತರಿಸುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದಾಗಲಿ. ಈ ಸಂದರ್ಭದಲ್ಲಿ ನಾನು ಅವರಿಗೆ ವೈಯಕ್ತಿಕವಾಗಿ ಮಂಗಳೂರು ಜನತೆಯ ಪರವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತಾ, ಅವರ ಕುಟುಂಬ ಅಂತ ಹೇಳಿದ್ರೆ ಇಡೀ ಮಂಗಳೂರು, ಈ ತುಳುನಾಡು ಎಲ್ಲ ಬಂಧುಗಳು ಅವರ ಕುಟುಂಬದ ಸದಸ್ಯರೇ ಅಂತ ಹೇಳುವಂಥ ಭಾವನೆಯೊಂದಿಗೆ ನಾನು ಈ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿ ಇಡೀ ಕುಟುಂಬದ ಸದಸ್ಯರು ಮತ್ತು ಎಲ್ಲ ಬಂಧು ಮಿತ್ರರಿಗೆ.
ಅದನ್ನ ಪ್ರಕಟಣೆ ಮಾಡಿ, ಅದನ್ನ ಅಧ್ಯಯನ ಮಾಡಿ ಅವರು ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದು ಅತ್ಯಂತ ಅತ್ಯಂತ ಮುಖ್ಯವಾದುದು ಎಂಬುದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲೇಬೇಕಾಗಿದೆ. ಇವತ್ತು ಬೇಕಾದಷ್ಟು ಸೌಲಭ್ಯ ಇದೆ ನಮಗೆ ಸಂಶೋಧನೆ ಮಾಡೋದಕ್ಕೆ, ಓದುವುದಕ್ಕೆ. ಒಂದು ಗೂಗಲ್ ಅನ್ನು ಒತ್ತಿದ್ರೆ ಸಾಕು, ಎಲ್ಲ ಮಾಹಿತಿಗಳು ನಮ್ಗೆ ಸಿಗತ್ತೆ. ಆದರೆ ಅದು ಯಾವುದೂ ಇಲ್ಲದಂತ ಸಂದರ್ಭದಲ್ಲಿ ತುಳು ಜಾನಪದವನ್ನು ಅಧ್ಯಯನ ಮಾಡಿ ಯಕ್ಷಗಾನಕ್ಕೆ ಅದನ್ನ, ಆ ಮೂಲಕ ಬೇರೆ ಬೇರೆ ಕ್ಷೇತ್ರ, ನಾಟಕಕ್ಕೆ ಅದನ್ನ, ರಂಗಭೂಮಿಗೆ ಅದನ್ನ, ಬೇರೆ ಬೇರೆ ಕೊಡುಗೆಗಳನ್ನು ಕೊಡುವಂತ ಕೆಲಸವನ್ನ ಅವರು ಮಾಡಿದ್ದು ಅತ್ಯಂತ ಅತ್ಯಂತ ಮುಖ್ಯ. ಇನ್ನೊಂದು ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದ ಏನು ಅಂತ ಹೇಳಿದ್ರೆ, ತುಳುನಾಡಿನ ಅನನ್ಯತೆ ಏನಿದೆ, ನಾವು ಈಗ ಶಿವರಾಮ್ ಶೆಟ್ಟಿ ಹೇಳಿದ ಹಾಗೆ ಬಹುತ್ವದ ನಾಡಿನಲ್ಲಿ ಇದ್ದೇವೆ, ಅದನ್ನು ನಾವು ಯಾವತ್ತೂ ಒಪ್ಪಿಕೊಳ್ಳಲೇಬೇಕಾಗತ್ತೆ. ಇಲ್ಲಿಯ ಬಹುತ್ವಕ್ಕೆ ಅವರು ನೀಡಿದಂತ ಕೊಡುಗೆ ಏನು ಅಂತ ಹೇಳಿದ್ರೆ, ಇಲ್ಲಿಯ ಸಂಸ್ಕೃತಿಯನ್ನ ಒಟ್ಟಾರೆಯಾಗಿ ಪರಿಚಯಿಸುವಂತಹ ಕಾರ್ಯವನ್ನ ಅವರ ನಾಟಕದ ಮೂಲಕ ಮಾಡಿದ್ದಾರೆ, ಜಾನಪದ ಅಧ್ಯಯನದ ಮೂಲಕ ಮಾಡಿದ್ದಾರೆ, ಅವರ ಯಕ್ಷಗಾನದ ಮೂಲಕ ಮಾಡಿದ್ದಾರೆ, ಅವರ ಬರವಣಿಗೆಯ ಮೂಲಕ ಮಾಡಿದ್ದಾರೆ. ಕೇವಲ ತುಳುವರ ಬಗ್ಗೆ ಮಾತಾಡ್ತಾ ಇಲ್ಲ, ಬ್ಯಾರಿ ಭಾಷೆಯವರು, ಕೊಂಕಣಿಗಳಿರ್ಬೋದು, ಅಥವಾ ಎಲ್ಲರೂ ಇರ್ಬೋದು, ಎಲ್ಲರನ್ನು ಸೇರಿಸಿ ಏನು ನಮ್ಮ ಬಹುತ್ವ ಇದೆ ಅದನ್ನ ಬಹುಶಃ ಅವರು ತಮ್ಮ ಕೃತಿಗಳ ಮೂಲಕ ಮಾಡಿದ್ದಾರೆ. ಇದು ಬಹಳ ಮುಖ್ಯ ಆಗುತ್ತೆ.
ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ, ಹಾಗೆ ಮಾಹೆಯವರ ಪ್ರಶಸ್ತಿ, ಅಂದ್ರೆ ಮಣಿಪಾಲದಿಂದ ಮಾಹೆ ಯೂನಿವರ್ಸಿಟಿಯ ಕಡೆಯಿಂದ ಪ್ರಶಸ್ತಿ, ಹಾಗೆ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಮುಖಾಂತರ ಡಾಕ್ಟರೇಟ್ ಪದವಿಯನ್ನು, ಹಾಗೆ ಹತ್ತಾರು ಅವರಿಗೆ ಬೇರೆ ಬೇರೆ ರೀತಿಯಾದಂತಹ ಪುರಸ್ಕಾರವನ್ನು ಸಿಕ್ಕಿರುವಂತದ್ದು ಕೂಡ ನಾವು ಕಂಡಿದ್ದೇವೆ.
ನಿಮ್ಮ ಸೋಮೇಶ್ವರಲ್ಲಿರುವಾಗ ಅವರ ಮನೆಗೆ ಹೋಗಿ ಭೇಟಿ ಆಗಿದೆ. ಹಾಗೆ ನಾವು ಅಕಾಡೆಮಿ ಅಧ್ಯಕ್ಷರಾಗಿದ್ದು ಆಗ ಕೂಡ ಅವರು ನಮಗೆ ಸಾಕಷ್ಟು ಸಹಕಾರ ನೀಡಿದ್ದಾರೆ ಮತ್ತು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಈಗ ಅವರ ಜೀವನವೇ ನಮಗೊಂದು ಮಾರ್ಗದರ್ಶಕ ಎಲ್ಲರೂ ಹೇಳಿದರು. ಅವರ ಮನಸ್ಸಿನಲ್ಲಿ ಏನು ನೆಗೆಟಿವ್ ಆಸ್ಪೆಕ್ಟ್ ಇಲ್ಲ, ಎಲ್ಲವೂ ಪಾಸಿಟಿವ್. ಆದರೆ ಸತ್ಯವನ್ನು ಅಷ್ಟೇ ಸತ್ವಯುತವಾಗಿ ಪಸರಿಸಿದವರು ಅಂತ. ನೋಡಿ, ಅವರ ಫೋಟೋ ನೋಡಿ, ಅವರ ಕನ್ನಡಕದ ಒಳಗೆ ಹೋಗಿ ನೀವು ಸ್ವಲ್ಪ ನೋಡಿ, ಒಂದು 3D picture ನೋಡಿದಾಗ ಅಲ್ವಾ, ಈಗಲೂ ಅಷ್ಟು ಒಂದು ಮನಸ್ಸಿನಲ್ಲಿ ಏನಿದೆ ಅವರು ಆ ಒಂದು ಕ್ರಾಂತಿ ಅವರ ಫೋಟೋದಲ್ಲಿ ಕೂಡ ಕಾಣ್ತಾ ಇದೆ.
ನಾನು ಅರ್ಥ ಮಾಡಿಕೊಂಡಾಗೆ ಅಮೃತ್ ಸೋಮೇಶ್ವರ್ ಅವರು ಅವರ ಕಾಲೇಜಿನ ದಿನದಿಂದ ಬರವಣಿಗೆಯನ್ನು ಮೈಗೂಡಿಸಿಕೊಂಡು ಬಂದು ನಂತರ ಒಂದು ಶ್ರೇಷ್ಠ ಬರವಣಿಗೆಗಾರರಾಗಿ ಇವತ್ತು ಈ ನಾಡಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರು ಹೆಚ್ಚು ಕಡಿಮೆ ಮುಟ್ಟದ ಕ್ಷೇತ್ರ ಇಲ್ಲ, ಸಾಹಿತ್ಯ, ಕಾವ್ಯ. ಅವರು ಈ ಪ್ರದೇಶದಲ್ಲಿರುವಂತಹ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾರೆ. ಬಟ್ ಅದರ ಜೊತೆಗೆ ಈ ಸಂಸ್ಕೃತಿಯಲ್ಲಿ ಏರುಪೇರು ಆಗ್ತಿರುವಂತಹ ವಿಷಯಗಳು ಅಥವಾ ಈ ಸಂಸ್ಕೃತಿಯಲ್ಲಿರುವಂತಹ ಅಥವಾ ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳ ಬಗ್ಗೆ ಅವರೆಲ್ಲ ಒಂದು ಕಡೆಯಲ್ಲಿ ಬೆಳಕನ್ನು ಬಿಡ್ತಾ ಇದ್ದಾರೆ. ಸೊ ಯಾವುದನ್ನು ನೇರವಾಗಿ ಅವರು ಒಪ್ಪಲಿಕ್ಕೆ ತಯಾರಿಲ್ಲ. ಅವರು ಎಲ್ಲ ಒಂದು ಕೆಲವು ವಿಷಯದಲ್ಲಿ ಪ್ರಶ್ನೆ ಮಾಡಿಕೊಂಡೇ ಮುಂದುವರಿತಾರೆ. ಒಂದು ರೀತಿಯಲ್ಲಿ ಅವರ ಬರವಣಿಗೆಯಲ್ಲಿ ಕ್ರಾಂತಿಯ ಒಂದು ಎಲ್ಲ ಒಂದು ಕಡೆಯಲ್ಲಿ ಒಂದು ಇದು ಸಿಗುತ್ತೆ ನಮಗೆ. ಬಟ್ ಹಾಗಂತೇಳಿ ಕ್ರಾಂತಿ ಅಂತೇಳಿ ಅವರು ಬೊಬ್ಬೆ ಹಾಕಿ ಗಲಾಟೆ ಮಾಡಿ ಮಾತಾಡುವಂತಾರಲ್ಲ, ಅಥವಾ ಅವರ ಭಾಷೆಯಲ್ಲಿ ಕೂಡ ಒಂದು ಶಿವರಾಮ್ ಶೆಟ್ಟಿ ಅವರು ಹೇಳಿದ ಹಾಗೆ ಒಂದು ಮೊನಚಿದೆ, ಆದ್ರೆ ಅದರಲ್ಲಿ ತಿವಿತ ಇಲ್ಲ.
ಇದನ್ನೆಲ್ಲ ನಾವು ಒಮ್ಮೆ ವಿಮರ್ಶೆ ಮಾಡಿದಾಗ, ಪರಾಮರ್ಶೆ ಮಾಡಿದಾಗ ನನಗನ್ನಿಸಿದೆ, ಒಬ್ಬ ಕನ್ನಡ ಮತ್ತು ತುಳು ಎರಡೂ ಕ್ಷೇತ್ರಗಳ ಪ್ರಪಂಚದ ಒಂದು ವಿಶ್ವಕೋಶವೇ ಅಂತೇಳಿ ಅವರು ಸಾಕ್ಷಾತ್ಕಾರಗೊಳಿಸಿದ್ದಾರೆ ಅಂದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅಂತ ಒಂದು ದೊಡ್ಡ ವಿಷಯವನ್ನು, ಅವರ ಒಂದು ಸಾಂಸ್ಕೃತಿಕ ವ್ಯಕ್ತಿತ್ವವನ್ನು ಅವರು ತಮ್ಮಲ್ಲಿ ತಾವು ಪ್ರತಿಷ್ಠಾಪಿಸಿದ್ದಾರೆ. ಮೂಕಜ್ಜಿಯ ಕನಸು ಅವರ ಕಾದಂಬರಿ ಏನಿದೆ, ಅದರ ಬಗ್ಗೆ ನೀವೊಂದು ವಿಮರ್ಶಾತ್ಮಕವಾದಂಥ ಒಂದು ಉಪನ್ಯಾಸ ಕೊಡಬೇಕು ಡೆಲ್ಲಿಯಲ್ಲಿ ಅಂತೇಳಿ. ನಾನು ಇಂಗ್ಲೀಷ್ನಲ್ಲಿ ಆ ಉಪನ್ಯಾಸ ನಾನು ತಯಾರು ಮಾಡಿಕೊಟ್ಟೆ. ಅದರ ಮೇಲೆ ನಾನು ಅದನ್ನು ಹಿಂದೂಸ್ತಾನ್ ಟೈಮ್ಸ್ನವರು ಪಬ್ಲಿಷ್ ಮಾಡಿದ್ರು. ನಾನೇನು ಮಾಡಿದೆ, ಅದನ್ನು ಶಿವರಾಮ್ ಕಾರಂತರಿಗೆ ಕಳಿಸಬೇಕು ಅಂತೇಳಿ ಒಂದು ಹಂಬಲದಿಂದ ಆ ಆರ್ಟಿಕಲನ್ನು ನಾನು ಶಿವರಾಮ್ ಕಾರಂತರಿಗೆ ಕಳಿಸಿದೆ. ಕಳಿಸಿದ ಕೂಡಲೇ ಒಂದು ಇನ್ಲ್ಯಾಂಡ್ ಕವರ್ನಲ್ಲಿ ನನಗೆ ಉತ್ತರ ಬಂತು. ನಾನು ಆ ಹೊಡಿಲಿಕ್ಕೆ ಧೈರ್ಯ ಇಲ್ಲ ನನಗೆ, ಯಾಕಂದ್ರೆ ಏನೋ ಬೈದಿರ್ಬೋದು ಜೋರಾಗಿ.